Hey everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಸೊ ಶುಕ್ರವಾರ ಪೂಜೆ ಕೂಡ ಮುಗಿಸಿದ್ದೀನಿ. ಮನೇಲಿ ಶುಕ್ರವಾರ ಇದ್ದರೆ ತುಂಬ ಅಂದರೆ ತುಂಬ ಕೆಲಸ ಇರುತ್ತೆ. ಯಾಕಂದರೆ ಮನೆ ಒರೆಸಿ, ಕ್ಲೀನ್ ಮಾಡಿ, ಚೆನ್ನಾಗಿ ಪೂಜೆ ಮಾಡಿ ಮಾಡೋಕ್ಕೆ ತುಂಬ ಟೈಮ್ ಹಿಡುತ್ತೆ. ಸೊ ಇವತ್ತಿಂದ ಏನು ಸ್ಪೆಷಲಪ್ಪ, ಇವತ್ತಿನ ವ್ಲಾಗಲ್ಲಿ ಏನು ಸ್ಪೆಷಲ್ ಇರುತ್ತೆ ಅಂದರೆ, ನಾವು ಹೋಗ್ತಾ ಇದ್ದೀವಿ ನಮ್ಮ ರಿಲ್ಯಾಕ್ಸಿಂಗ್ ಪಾಯಿಂಟ್.
ಏ, ಆ ಕಡೆ.
ಅಂದರೆ ತುಂಬ ಅಂದರೆ ತುಂಬ ರಿಲ್ಯಾಕ್ಸಿಂಗ್ ಅನಿಸುತ್ತೆ, ಕಾಮ್ ಅನಿಸುತ್ತೆ. My favourite place ಅನ್ಬೋದು. ಸೊ ತುಂಬ ನ್ಯಾಚುರಲ್ ಇದೆ, ತುಂಬ ಚೆನ್ನಾಗಿ ವಾತಾವರಣ, ಗಾಳಿ. ಮತ್ತಂದರೆ ನನಗೆ ಶಿವನ ದೇವಸ್ಥಾನ ಅಂದರೆ ಸ್ಪೆಷಲಿ ತುಂಬ ಅಂದರೆ ತುಂಬ ಇಷ್ಟ. ಸೊ ನನಗೆ ಅಂದರೆ ಅಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲಿ ಅಂದರೆ ಕೃಷ್ಣಪುರಕ್ಕೆ ಹೋಗ್ತಾ ಇದ್ದೀವಿ. ಯಾಕಂದರೆ ಇದರಲ್ಲಿ ನಾನು 2 ವ್ಲಾಗ್ ಆಲ್ರೆಡಿ ಹಾಕಿದ್ದೀನಿ, ಆ ಪ್ಲೇಸ್ ಯಾವುದು ಅಂತ.
ಫ್ರೂಟ್ಸ್, ಡ್ರ್ಯಾಗನ್ ಫ್ರೂಟ್ಸ್.
ಇದು ಯಾಕೆ ತೋರಿಸ್ತಾ ಇದ್ದೀನಿ, ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಸಮೀಪನೇ ಡ್ರ್ಯಾಗನ್ ಫ್ರೂಟ್ಸ್ ಮತ್ತಂದರೆ ಪಪಾಯ ಪ್ಲಸ್ ಸೀತಾಫಲ ಈ ಥರ ತೋಟ ಇದ್ದಾವೆ. ಸೊ ಅವು ಕೂಡ ಸಿಗುತ್ತಾ ಇರುತ್ತೆ. ನಾವು ಇಲ್ಲಿ ಬರುವಾಗ ಖಂಡಿತ ಅವು ಹಣ್ಣು ಕೂಡ ಒಯ್ತೀವಿ, ಯಾಕಂದರೆ ತುಂಬ ನೇಚರಲ್ ಇರುತ್ತೆ. ಸೊ ಸ್ವಲ್ಪ ಕಡಿಮೆ ದಾಮ್ಲಿ ಕೂಡ ಕೊಡ್ತಾರೆ. ನೋಡಿ, ಈ ಪ್ಲೇಸ್ ತೋರಿಸ್ತಾ ಇದ್ದೀನಿ. ನಾವು ಇಲ್ಲಿ ಕೃಷ್ಣಪುರ, ಇಲ್ಲಿ ಮರಡಿ ಮಲ್ಲಿಕಾರ್ಜುನ ಸ್ವಾಮಿ ಗುಡ್ಡಕ್ಕೆ ಬಂದಿದ್ದೀವಿ. ಬಟ್ ನಾವು ಮೇಲೆ ಏರ್ತಾ ಇಲ್ಲ ಈ ಸಲ, ಜಸ್ಟ್ ಇಲ್ಲೇ ಕಾಯಿ ಒಡ್ಕೊಂಡು ಹೋಗ್ತಾ ಇದ್ದೀವಿ.
ವಾವ್ ಚಿನ್ನು, ಅಲ್ಲಿ ಎಷ್ಟು ಪಕ್ಷಿ ನೋಡಿಗ ಕಿಲಿಗ ಗಿಡದ.
ನೋಡಿ, ಎಷ್ಟೊಂದು ನೇಚರಲ್ ಪಕ್ಷಿ ಸೌಂಡ್, ಬರ್ಡ್ಸ್ ಸೌಂಡ್ ಅನ್ಬೋದಾ. ಚಿನ್ನು ಮತ್ತಂದ್ರೆ ಆರ್ವಿ ತುಂಬ ತುಂಟಾಟ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಹಿಡಿಯೋದೇ ಫುಲ್ ಹ್ಯಾಂಡ್ಲಿಂಗ್ ತುಂಬ ಕಷ್ಟ ಆಗುತ್ತೆ. ಅಂದರೂ ಕೂಡ ತುಂಬ ಎಂಜಾಯ್ಗೆ ಆಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಪೂಜೆ ಮಾಡಿಕೊಂಡು ಹೋಗಬೇಕು. ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಂದಿದ್ದೀವಿ, ಸ್ವಲ್ಪ ತಿನ್ಕೊಂಡು ಹೋಗ್ಬೇಕಂತ. ಯಾಕಂದರೆ ಈ ಪ್ಲೇಸಲ್ಲಿ ಬಂದಮೇಲೆ ಸ್ವಲ್ಪ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡ್ಕೊಂಡು ಏನಾರು ತಿನ್ಕೊಂಡು ಹೋಗ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ.
ನಾ ಅಲ್ಲಿಗೆ ಹಾಕಿಲ್ಲ, ಆ ಗುಡಿಗೆ ಹೋಗೋದು.
ನಿಮ್ದು ಯಾವುದು ಫೇವ್ರೆಟ್ ಪ್ಲೇಸ್ ಇದೆ, ಸೊ ನಾನು ಖಂಡಿತ ಕಮೆಂಟ್ ಮಾಡಿ. ನಂಗೆ ಮಾತ್ರ ಇಲ್ಲಿ ತುಂಬ ಅಂದರೆ ತುಂಬ ಫೇವ್ರೆಟ್ ಪ್ಲೇಸ್ ಇದೆ ಇದು.
ಏ, ಹಂಗ ಮಾಡ್ಬಾರ್ದು, ಸರಗಿಡು.
ಸ್ವಲ್ಪ ನನಗೆ ರಿಲ್ಯಾಕ್ಸಿಂಗ್ ಮತ್ತಂದರೆ ಸ್ವಲ್ಪ ಬೇಜಾರು ಅನ್ನಿಸ್ತು ಅಂದರೆ ನಾನು ಖಂಡಿತ ಇಲ್ಲೇ ಬಂದು ಹೋಗ್ತೀನಿ. ಯಾಕಪ್ಪ ಅಂದರೆ ನಮಗೆ ಬೇಜಾರಾದಮೇಲೆ, ಇಲ್ಲ ಅಂದರೆ ತುಂಬ ಬೇಸರ ಆಗ್ತಾ ಇರುತ್ತೆ, ಇಲ್ಲ ಡೈಲಿ ಲೈಫ್ ಅಂದರೆ ನೋಡಿ ನೋಡಿ ಸ್ವಲ್ಪ ಬೇಸರ ಆದರೆ ಸ್ವಲ್ಪ ನಮಗೆ ರಿಲ್ಯಾಕ್ಸ್ ಬೇಕು, ಸ್ವಲ್ಪ ಈ ಎಲ್ಲ ಒತ್ತಡದಿಂದ ಸ್ವಲ್ಪ ರಿಲ್ಯಾಕ್ಸಿಂಗ್ ಒಂದು ಪ್ಲೇಸ್ ಬೇಕಂದ್ರೆ ನಾನು ಖಂಡಿತ ಇಲ್ಲಿ ಬರ್ತೀನಿ. ಅದರಲ್ಲಿ ಇಲ್ಲಿ ಯಾವುದು ಸೌಂಡ್ ಇಲ್ಲ, ಏನಿಲ್ಲ. ಪ್ಲಸ್ ತುಂಬ ಚೆನ್ನಾಗಿ ಗಾಳಿ, ವಾತಾವರಣ, ಅಲ್ಲಿ ಪಕ್ಷಿ ಸೌಂಡ್ ಅಂದರೆ ಬರ್ಡ್ ಸೌಂಡ್ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ಖಂಡಿತ ನಾನು ಅಲ್ಲಿ 1 ಅವರ್ ಟೈಮ್ ಸ್ಪೆಂಡ್ ಮಾಡಿಕೊಂಡೆ ಮನೆಗೆ ಬರ್ತೀವಿ. ಚೆನ್ನಾಗಿ ಈಶ್ವರ ದರ್ಶನ ಮಾಡಿಕೊಂಡು ಸ್ವಲ್ಪ ಕೂತ್ಕೊಂಡು ಬರ್ತೀವಿ. ಸೊ ಈ ವ್ಲಾಗ್ ನಿಮಗೆ ಹೆಂಗೆ ಇಷ್ಟ ಅಂತ ಖಂಡಿತ ಹೇಳ್ಬೋದು. ನಿಮಗೆ ಈ ಪ್ಲೇಸ್ ನಿಮಗೂ ಕೂಡ ಹೋಗ್ಬೇಕಂದ್ರೆ ಈ ವ್ಲಾಗಲ್ಲಿ ನಾನು ಇನ್ನಷ್ಟು ವ್ಲಾಗ್ ಮಾಡಿದ್ದೀನಿ. ಅಲ್ಲಿ ಎಲ್ಲಿದೆ, ಹೆಂಗೆ ಹೋಗಬೇಕು, ಅದು ಲೊಕೇಶನ್ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ.
ಇಲ್ಲಿ ನಂದಿ ತುಂಬ ದೊಡ್ಡ ಮೂರ್ತಿ ಇದೆ. ಸೊ ಮೇಲ್ಗಡೆ ಟೆಂಪಲ್ ಇದೆ, ಬಟ್ ಇಲ್ಲಿ ಕೂಡ ಪೂಜೆ ಮಾಡಿಕೊಂಡು ಹೋಗ್ಬೋದು. ಅದಕ್ಕೆ ನಾವು ಪಾದಗಟ್ಟೆ ಅಂತ ಅಂತೀವಿ. ನಮಗೆ ಮ್ಯಾಗ ಹೋಗೋಕ್ಕೆ ಟೈಮ್ ಇರಲಿಲ್ಲ, ಇಲ್ಲಾಂದರೆ ತುಂಬ ಗಡಿಬಿಡಿದಿಂದ ಇದ್ದೀವಿ. ಮತ್ತು ಅಂದರೆ ನಾವು ಪಾದಗಟ್ಟೆ ಅಂದರೆ ಇದು ಪಾದಗಟ್ಟೆ ಇದೆ. ಈ ಸ್ವಾಮಿ ಫಸ್ಟ್ ಇರ್ತಿದ್ರು. ಈ ಪಾದಗಟ್ಟೆಗೆ ಪೂಜೆ ಮಾಡಿಕೊಂಡು ಹೋಗ್ಬಿಡ್ತೀವಿ. ಯಾಕಂದರೆ ನಾವು ಜಾಸ್ತಿ ಮೇಲೆ ಹೋಗ್ತೀವಿ, ಗುಡ್ಡಕ್ಕೆ ಏರಿ ಪೂಜೆ ಮಾಡ್ತೀವಿ. ಬಟ್ ಈ ಸಲ ಸ್ವಲ್ಪ ಲೇಟಾಗಿ ಬಂದಿದ್ವಿ. ಅಲ್ಲಿ ಏನಾಗುತ್ತೆ ಅಂದರೆ ಸೋಮವಾರನೇ ಅಲ್ಲಿ ಏನಂತಾರೆ, ಅಲ್ಲಿ ಸ್ವಾಮಿ ಇರ್ತಾರೆ, ಅಲ್ಲಿ ಪೂಜೆ ಮಾಡಿಕೊಂಡು ಸ್ವಲ್ಪ ಕೂತ್ಕೊಂಡಿರ್ತಾರೆ, ಭಕ್ತರು ಬರ್ತಾರೆ ಅಂತ. ಬಟ್ ಡೈಲಿ ಬರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೋಮವಾರ ಸ್ವಲ್ಪ ಟೈಮ್ ಜಾಸ್ತಿ ಇರ್ತಾರೆ, ಭಕ್ತರು ಬರ್ತಾರೆ ಅಂತ. ಬಟ್ ದಿನಾಲೂ ಇರೋದಿಲ್ಲ. ಏನಾಗುತ್ತೆ ಅಂದರೆ ಕೋತಿ ಇರ್ತವೆ ಅಲ್ಲಿ. ಸೊ ಸ್ವಲ್ಪ ಗಲೀಜು ಮಾಡ್ತಾರೆ ಅಂತ ಅದಕ್ಕೆ ಲಾಕ್ ಹಾಕಿರ್ತಾರೆ. ನಾವು ಬೇರೆ ವಾರಕ್ಕೆ ಹೋದರೆ ಬೇಗ ಹೋಗಬೇಕು. ಅವ್ರು ಪೂಜೆ ಮಾಡೋ ಸಮಯಕ್ಕೆ ಹೋದರೆ ಅವ್ರು ಸಿಗ್ತಾರೆ. ಇಲ್ಲಾಂದರೆ ಏನು ಮಾಡ್ಬೇಕಂತಂದರೆ ನಾವು ಪಾದಗಟ್ಟೆಗೆ ಸಮಾಡ್ ಹೋಗಬೇಕಾಗುತ್ತೆ. ಅಲ್ಲಿ ಹೋದರೂ ಹೋಗ್ಬೋದು, ಬಟ್ ಒಳಗಡೆ ದರ್ಶನ ಮಾಡೋಕ್ಕೆ ಆಗೋದಿಲ್ಲ, ಯಾಕಂದರೆ ಲಾಕ್ ಹಾಕಿರ್ತಾರೆ. ಸೊ ನಾವು ಇವತ್ತು ಶುಕ್ರವಾರ ಇತ್ತು, ಸೊ ಅವ್ರು ಪೂಜೆ ಮಾಡ್ಕೊಂಡು ಹೋಗಿರ್ಬೇಕು ಅಂದ್ಕೊಂಡು ಇವತ್ತು ಇಲ್ಲೇ ಪಾದಗಟ್ಟೆಗೆ ಕಾಯಿ ಹೊಡ್ಕೊಂಡು ಹೋಗ್ಬೇಕಂತ ಬಂದಿದ್ವಿ. ಟೈಮ್ ಏನು 11:30 ಗಂಟೆ ಆಗಿತ್ತು. ಸೊ ಸ್ವಲ್ಪ ಸ್ನ್ಯಾಕ್ಸ್ ತಂದಿದ್ವಿ. ಇದು ಇಷ್ಟೇ ಮರ ಇದೆ ಫ್ರೆಂಡ್ಸ್, ಇಷ್ಟೊಂದು ಕ್ಯೂಟ್ ಇದೆ ಅಲ್ಲ ಅದು, ಎಷ್ಟೊಂದು ನಳ್ಳಿತ್ತು. ಬಟ್ ಅದರಲ್ಲಿ ವಾತಾವರಣ ತುಂಬ ಅಂದರೆ ಇವಾಗ ಚಳಿ ಇದೆಯಲ್ಲ, ವಾತಾವರಣ ಕೂಡ ಮೋಡ ಆಗೋ ಥರ ಇದೆ. ಸೊ ಯಾವುದೋ ಬಿಸಿಲು ಕೂಡ ಇರಲಿಲ್ಲ. ಸ್ವಲ್ಪ ಇಲ್ಲೇ ಸ್ನ್ಯಾಕ್ಸ್, ಚೂಡುವ, ಚಕ್ಲಿ, ಈ ಥರ ವೆಫರ್ಸ್ ಮತ್ತಂದರೆ ಆ್ಯಪಲ್, ಬನಾನಾ ಫ್ರೂಟ್ಸ್ ತಂದಿದ್ದೀವಿ. ಅವರು ಹುಡುಗರಿಗೆ ಆ್ಯಪಲ್ ಬನಾನಾ ಕೊಟ್ಟು ನಾವು ಚುಡುವ ತಿಂತಾ ಇದ್ದೀವಿ. ಸ್ವಲ್ಪ ಮಾತಾಡ್ಕೋತಿದ್ದೀವಿ. ತುಂಬ ಅಂದರೆ ತುಂಬ ಹುಡುಗರು ಏನಿದೆ ಮಣ್ಣು ಆಡ್ತಾಯಿದ್ರು, ಇಲ್ಲಂತ ತಪ್ಪಲ ಏನೇನೋ ಏನೇನೋ ಅವ್ರವ್ರ ಆಟ ನಡೆದಿದ್ದು, ಅವ್ರು ಆಟ ಆಡ್ತಿದ್ರು. ನಾವು ಕೂಡ ತುಂಬ ಚೆನ್ನಾಗಿ ಕೂತ್ಕೊಂಡು ಆರಾಮಾಗಿ ಮಾತಾಡ್ಕೋತ ಕುಂತಿದ್ದೀವಿ. ಇಲ್ಲಿ ಕುತ್ಕೊಂಡು ಏನಾರು ಸ್ನ್ಯಾಕ್ಸ್ ತೊಗೊಳಕ್ಕೆ ಇಲ್ಲಾಂದರೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಗೊತ್ತಾ ಫ್ರೆಂಡ್ಸ್. ಯಾಕಂದರೆ ನಾವು ಮನೇಲಿ ಊಟ ಮಾಡೋದೇ ಬೇರೆ, ಮತ್ತಂದರೆ ದೇವಸ್ಥಾನ ಇಲ್ಲಾಂದರೆ ಟೆಂಪಲ್ ಸೈಡಲ್ಲಿ ಊಟ ಮಾಡೋದೇ ತುಂಬ ಚೆನ್ನಾಗಿ ಅನಿಸುತ್ತೆ. ಮತ್ತಂದರೆ ತುಂಬ ಗುಡ್ನೆಸ್ ಫೀಲ್ ಆಗುತ್ತೆ ಅಲ್ವಾ. ಇವಾಗ ನನಗೇನ 3-4 ಡೇಸ್ ಸ್ವಲ್ಪ ತುಂಬ ಬೇಜಾರಾಗ್ತಾಯಿತ್ತು, ಸ್ವಲ್ಪ ಅದೇ ಕೆಲಸ ಮಾಡು ಬೋರ್ ಕೂಡ ಆಗ್ತಾಯಿತ್ತು. ಸೊ ಇಲ್ಲಿ ಬಂದು ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಕೂಲಾಗಿ ಒಂದು ಸ್ವಲ್ಪ ಕೂತ್ಕೊಂಡು ಹೋದರೆ, ಹೊರಗಡೆ ಗಾಳಿ ತೊಗೊಂಡ್ರೆ ಬೇರೆ ಅನಿಸುತ್ತೆ. ಯಾಕಂದರೆ ಹೌಸ್ ವೈಫಿಗೆ ಮನೆಗೆ ಇರೋದು, ಮನೆ ಕೆಲಸ ಜವಾಬ್ದಾರಿ. ಸೊ ಇವತ್ತಿನ ವ್ಲಾಗಲ್ಲಿ ಇಷ್ಟೇ. ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಮತ್ತಂದರೆ ಯಾವ ಕ್ಲಿಪ್ ನಿಮಗೆ ಜಾಸ್ತಿ ಇಷ್ಟ ಆಗಿದ್ರೆ ನನ್ನ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Thank you, bye.